Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನಾನು ಇವಾಗ ಒಂದು 5:30 ಆಗಿರಬೇಕು ಅನಿಸುತ್ತೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ಯಾರು ಕೂಡ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಕಣ್ರಪ್ಪ. ಇವಾಗ ನಾನು ನನ್ನ ಮಗಳಿಗೆ ಅನ್ನ ಸಾಂಬಾರು ಬೇಕಂತೆ, ಅದಕ್ಕೆ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಶಾವಿಗೆ ಉಪ್ಪಿಟ್ಟು ಬೇಕಂತೆ, ಅದಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಬಾಕ್ಸ್ಗೆ ಅನ್ನ ಸಾಂಬಾರು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಏನು ಅಂತ ಏನು ಹೇಳಬೇಕು ಅಂತಲೇ ಗೊತ್ತೇ ಆಗ್ತಾಯಿಲ್ಲ. ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಸೋಮವಾರ ಆಗಿರೋದ್ರಿಂದ ಅವ್ರಿಗೆ ಮಕ್ಕಳಿಗೆ ಸ್ವಲ್ಪ ಸ್ನಾನ ಕೂಡ ಮಾಡಿಸ್ಬೇಕು. ಎಲ್ಲ ಕಮೆಂಟ್ ಹಾಕಿದ್ರಿ, ನಿಮಗೆ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾರೆ ಮತ್ತು ಹಸ್ಬೆಂಡ್ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಮನೆ ಕೆಲಸಕ್ಕೆ ಅಂತ. ಮಾಡ್ತಾರೆ, ಬಟ್ ಅವ್ರಿಗೆ ಯಾವಾಗಾದರೂ ಜ್ಞಾನ ಚೆನ್ನಾಗಿದ್ದಾಗ ಹೆಲ್ಪ್ ಮಾಡ್ತಾರೆ ನನ್ನ ಮಕ್ಳುಗಳು, ಇಲ್ಲಾಂದರೆ ಮಾಡಲ್ಲ. ಆದರೆ ಹಸ್ಬೆಂಡ್ ಮಾತ್ರ ಡೈಲಿ ನಾ ಎದ್ದೇಳೋಕೆ ಮುಂಚೆ ಎದ್ದು ಅವರು ಮಾಮೂಲಿ ಮಕ್ಕಳಿಗೆ ಸ್ನಾನ ಮಾಡೋಕ್ಕೆ ನೀರೆಲ್ಲ ತುಂಬ್ತಾರೆ ಮತ್ತು ಮನೆ ಬಾಗಿಲು ಕೂಡ ತೊಳಿತಾರೆ ನಾ ಎದ್ದೇಳೋಕೆ ಮುಂಚೆಯೇ. ಒಬ್ಬೊಬ್ರು ಹೇಳ್ತಾರೆ ಗಂಡು ಮಕ್ಕಳು ಮನೆ ಕೆಲಸ ಯಾಕೆ ಮಾಡಬೇಕು, ಮನೇಲಿ ಹೆಣ್ಣು ಅಂತ ಇರೋದು ಯಾಕೆ, ನೀವು ಮಾಡಬೇಕು ಕೆಲಸನ ಹಾಗೆ ಹೀಗೆ ಅಂತ. ಆ ಥರ ಏನು ಹೇಳೋಕ್ಕೆ ಹೋಗಬೇಡಿ. ಹೆಣ್ಮಕ್ಳೇ ಮನೆ ಕೆಲಸ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಯಾವ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು. ಆದರೆ ನೀವು ಗಂಡು ಮಕ್ಳುಗಳು ಸ್ವಲ್ಪ ಅಷ್ಟೇ ಇಷ್ಟು ಮನೆ ಕೆಲಸ ಕಲ್ತ್ಕೊಂಡ್ರೆ ಅದು ನಿಮಗೆ ಮುಂದಿನ ದಿನಗಳಲ್ಲಿ ಅದು ಉಪಯೋಗ ಹಾಗೆ ಆಗುತ್ತೆ. ಈಗ ಎಲ್ಲ ಟೈಮಲ್ಲೂ ಕೂಡ ಹೆಣ್ಮಕ್ಳು ಕೂಡ ಅಡುಗೆ ಮಾಡೋಕ್ಕಾಗಲ್ಲ ಅಲ್ವಾ? ಈಗ ಹೋಟ್ಲುಗಳೆಲ್ಲ ಇರುತ್ತೆ, ದೊಡ್ಡ ದೊಡ್ಡ ಹೋಟ್ಲುಗಳು ಮತ್ತು ಚಿಕ್ಕ ಹೋಟ್ಲುಗಳಲ್ಲೂ ಕೂಡ ನೀವು ನೋಡಿರ್ತೀರ. ನಾನು ನಮ್ಮೂರಲ್ಲೂ ಕೂಡ ಸುಮಾರು ಹೋಟ್ಲುಗಳೆಲ್ಲ ಇದೆ. ಆದರೆ ಅಲ್ಲೆಲ್ಲ ಜಾಸ್ತಿ ಗಂಡು ಮಕ್ಕಳೇ ಅಡುಗೆ ಮಾಡ್ತಾರೆ. ಏನು ಮನೇಲಿ ಮಾತ್ರ ಗಂಡು ಮಕ್ಳುಗಳು ಅಡುಗೆ ಮಾಡೋದು ಜಾಸ್ತಿ ಇಲ್ಲ. ಒಬ್ಬೊಬ್ಬರು ಹೆಂಡ್ತಿಗೆ ಎಲ್ಪ್ ಮಾಡೋರು ಕೂಡ ಇದ್ದಾರೆ, ಅಡುಗೆಯಲ್ಲೇ ಆಗಿರ್ಬೋದು, ಮನೆ ಕೆಲಸದಲ್ಲೇ ಆಗಿರ್ಬೋದು, ತುಂಬ ಎಲ್ಪ್ ಮಾಡೋರು ಕೂಡ ಗಂಡು ಮಕ್ಳುಗಳನ್ನ ನಾನು ನೋಡಿದ್ದೀನಿ. ಯಾಕೆ ಅಂತ ಹೇಳ್ತಿದ್ದೀನಿ ಅಂದರೆ, ನಮ್ಮ ಅಪ್ಪನೂ ಕೂಡ ನಮ್ಮ ಅಮ್ಮಂಗೆ ಸುಮಾರು ಮನೆ ಕೆಲಸಗಳಲ್ಲಿ ನಾನಿದ್ದಾಗ ನಾನು ನಮ್ಮ ಅಮ್ಮಂಗೆ ಮಾಡಿಕೊಡ್ತಾಯಿದ್ದೆ. ಈಗ ನಾನು ಮದುವೆ ಆದಾಗಲಿಂದ ನಮ್ಮ ತಮ್ಮ ಏನು ಜಾಸ್ತಿ ಎಲ್ಪ್ ಮಾಡಲ್ಲ, ಆದರೆ ನಮ್ಮ ಅಪ್ಪ ಹೆಲ್ಪ್ ಮಾಡಿಕೊಡ್ತಾರೆ ಮನೆ ಕೆಲಸಗಳಲ್ಲಿ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕೆಲಸಗಳೆಲ್ಲ ಮಾಡಿಕೊಡ್ತಾರೆ. ಮತ್ತು ನಮ್ಮ ಅತ್ತೆಯವ್ರ ಮನೇಲೂ ಕೂಡ ಅಷ್ಟೇ, ನಮ್ಮ ಮಾವರು ನಮ್ಮ ಅತ್ತೆಗೆ ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರೆ. ಮತ್ತು ನಾನು ಮದುವೆಗೆ ಮುಂಚೆ ನಮ್ಮ ಹಸ್ಬೆಂಡ್ ಕೂಡ ಅವ್ರ ಅಮ್ಮಂಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ರು, ಅಡುಗೆಗೆ ಆಗಿರ್ಬೋದು, ಮನೆ ಕೆಲಸಕ್ಕೆ ಆಗಿರ್ಬೋದು. ಅಮ್ಮನ ಕೈಲಿ ಒಬ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಮ್ಮ ಹಸ್ಬೆಂಡ್ ಕೂಡ ಮಾಡಿಕೊಡ್ತಾಯಿದ್ರು ಮನೆ ಕೆಲಸನ. ಇವಾಗ ನನಗೂ ಕೂಡ ಅವರು ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಗಂಡು ಮಕ್ಕಳು ಮನೆ ಕೆಲಸ ಮಾಡಬಾರ್ದು ಅಂತ ಏನೂ ಇಲ್ಲ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕೆಲಸಗಳನ್ನ ಸ್ವಲ್ಪ ಕಲ್ತ್ಕೊಂಡ್ರೆ ಮತ್ತು ಸ್ವಲ್ಪ ಎಲ್ಪ್ ಮಾಡಿಕೊಟ್ರೆ ತುಂಬ ಇದಾಗುತ್ತೆ, ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ಸಹಾಯ ಮಾಡ್ದಂಗೂ ಕೂಡ ಆಗುತ್ತೆ ಅಂತ ಅಷ್ಟೇ. ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ, ಮನೆ ಕೆಲಸ ಮಾಡಿಬಿಟ್ರೇನು ಹೆಂಗಸ್ರಾಗ್ಬಿಡಲ್ಲ ಅಲ್ವಾ? ಅದು ಕಲಿಬೇಕಾಗುತ್ತೆ. ಒಂದೊಂದು ಟೈಮಲ್ಲಿ ಅಡುಗೆಗಳೆಲ್ಲ ಒಂದೊಂದು ಕಲ್ತ್ಕೊಂಡ್ರೆ ಗಂಡು ಮಕ್ಳುಗಳಿಗೆ ಮುಂದಕ್ಕೆ ಅದು ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ನನಗನ್ಸುತ್ತೆ. ಹೆಣ್ಮಕ್ಳೇ ಮಾಡಬೇಕು ಅಂತ ಏನಿಲ್ಲ, ಗಂಡು ಮಕ್ಳುಗಳು ಕೂಡ ಸ್ವಲ್ಪ ಸ್ವಲ್ಪ ಮನೆ ಕೆಲಸಗಳನ್ನ ಕಲಿಬೇಕು. ಒಬ್ಬೊಬ್ರಿಗೆ ಇದು ನಾನು ಹೇಳೋದು ತಪ್ಪು ಅನಿಸುತ್ತೆ ಏನೋ ಅಂತ ಗೊತ್ತಿಲ್ಲ, ಆದರೆ ನಾನು ಹೇಳೋದ್ರಲ್ಲಿ ಅದು ಮುಂದೆ ನಿಮಗೆ ಯೂಸ್ ಆಗ್ಬೋದು, ನಿಮಗೆ ಉಪಯೋಗ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಗಂಡು ಮಕ್ಕಳು ಸ್ವಲ್ಪ ಮನೆ ಕೆಲಸಗಳನ್ನ ಕಲಿಬೇಕು ಅಂತ. ಇದನ್ನು ನೀವು ಬ್ಯಾಡ್ ಕಮೆಂಟ್ ಹಾಕಬೇಡಿ, ತಪ್ಪಾಗಿ ತಿಳ್ಕೊಬೇಡಿ. ಇದು ನೀವು ಕಮೆಂಟ್ ಹಾಕಿದ್ರೆ ಅಲ್ವಾ ಸುಮಾರು ಜನ ನಿಮ್ಮ ಹಸ್ಬೆಂಡು ತುಂಬ ಹೆಲ್ಪ್ ಮಾಡ್ತಾರೆ ಮನೆ ಕೆಲಸಕ್ಕೆ ಅಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಮದುವೆಗೆ ಮುಂಚೆ ನಮ್ಮ ಅತ್ತೆಗೆ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ತಾಯಿಗೆ ನಮ್ಮ ಹಸ್ಬೆಂಡು ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಅದೇ ಥರ ಅವ್ರಿಗೆ ರೂಢಿ ಆಗಿಬಿಟ್ಟಿದೆ ಅಲ್ವಾ, ಅದಕ್ಕೆ ನಮಗೂ ಕೂಡ ಹೆಲ್ಪ್ ಮಾಡ್ತಾರೆ. ಅಂದರೆ ಅಮ್ಮಂದಿರನ್ನ ಯಾರು ಗಂಡು ಮಕ್ಳುಗಳು ಚೆನ್ನಾಗಿ ನೋಡ್ಕೊಳ್ತಾರೋ ಅವರು ಹೆಂಡ್ತಿದಿರನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮತ್ತು ಹೆಲ್ಪ್ ಮಾಡ್ತಾರೆ ಮನೆ ಕೆಲಸಕ್ಕೆ ಆಗಿರ್ಬೋದು, ಅವ್ರು ಏನೇ ಒಂದು ಕೆಲಸ ಮಾಡೋದ್ರಲ್ಲೇ ಆಗಿರ್ಬೋದು ತುಂಬ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾರೆ ಅಲ್ವಾ. ಆ ಥರ ನಮ್ಮ ಹಸ್ಬೆಂಡ್ ಕೂಡ ನಾನು ಅಡುಗೆ ಮನೇಲಿ ಕೆಲಸ ಮಾಡಿದ್ರು ಕೂಡ ಹೊರ್ಗಡೆ ಏನೇನು ಕೆಲಸ ಇದೆಯೋ ಎಲ್ಲನೂ ಕೂಡ ಮುಗಿಸ್ಬಿಟ್ಟು ಅಡುಗೆ ಮನೇಲಿ ಏನಾದರೂ ಕೆಲಸ ಇದ್ದರೂ ಕೂಡ ಅದನ್ನು ಕೂಡ ಏನಾದರೂ ಮಾಡಿಕೊಡ್ಲಾ ಅಂದ್ಬಿಟ್ಟು ಕೇಳಿಬಿಟ್ಟೆ ಮಾಡಿಕೊಡ್ತಾರೆ. ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಜಾಸ್ತಿ ಏನು ಮಾಡಿಸಲ್ಲ. ಆದರೆ ಹೊರ್ಗಡೆ ಬಾಗಿಲು ತೊಳೆಯೋದು, ನೀರಿನ ಕೆಲಸಗಳು ಜಾಸ್ತಿ ನಾನು ಮಾಡಲ್ಲ. ಯಾಕೆ ಮಾಮೂಲಿ ಪಾತ್ರೆ, ಬಟ್ಟೆ, ಮನೆ ಕ್ಲೀನ್ ಮಾಡೋದು, ಒರೆಸೋದು ಇದೆಲ್ಲ ನಾನೇ ಮಾಡ್ತೀನಿ. ಆದರೆ ನಾನು ಜಾಸ್ತಿ ನೀರಲ್ಲಿ ನಿಂತ್ಕೊಂಡ್ಬಿಟ್ರೆ ಕಾಲೆಲ್ಲ ಒಂಥರ ಮಂಡಿ ಎಲ್ಲ ಒಂದು ಇದು ಬಿರ್ಕು ಬಿಟ್ಕೊಬಿಡೋದು, ಜಿರ್ತ್ಕೊಬಿಡೋದು, ಆ ಥರ ಎಲ್ಲ ಆಗಿಬಿಟ್ಟು ನನಗೆ ಸ್ವಲ್ಪ ಇದೆಲ್ಲ ಆಗಿಬಿಟ್ಟಿತ್ತು, ಕಾಲೆಲ್ಲ ಗಾಯ ಆಗಿಬಿಟ್ಟಿತ್ತು. ಆವಾಗಲಿಂದ ನಾನೇ ತೊಳ್ಕೊಡ್ತೀನಿ ಮನೆ ಬಾಗಿಲು ಮತ್ತು ಮಕ್ಳಿಗೆ ಸ್ನಾನ ಮಾಡ್ಸೋಕೆ ನೀರೆಲ್ಲ ನಾನೇ ತುಂಬಿಕೊಡ್ತೀನಿ. ಅಡುಗೆ ಮನೇಲಿ ಕೆಲಸ ಮಾಡ್ಕೊ, ಆಮೇಲೆ ಬೇಕಿದ್ದರೆ ನೀನು ಇದು ಮಾಡ್ಕೊ ಅಂತ ಹೇಳಿದ್ರು. ಆವಾಗಲಿಂದ ನನಗೆ ಸ್ವಲ್ಪ ಕಾಲಲ್ಲಿ ಗಾಯ ಆದಾಗಲಿಂದ ಅವರು ಸ್ವಲ್ಪ ನೀರಲ್ಲಿ ಸ್ವಲ್ಪ ಕೆಲಸಗಳು ಮಾಡಿಕೊಡ್ತಾರೆ ಅಷ್ಟೇ. ಇವಾಗ ನಾನು ಕೂಡ ನನ್ನ ಮಗಳಿಗೆ ಅನ್ನ ಸಾಂಬಾರು ನೈಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಜಸ್ಟ್ ನಾನು ಇವಾಗ ಅನ್ನ ಬಿಸಿ ಬಿಸಿ ಅನ್ನ ಮಾಡಿಕೊಟ್ಟಿದ್ದೀನಿ. ಎದ್ದು ಸಾಂಬಾರು, ಟಿಫನ್ನು, ರೈಸ್ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೈಟು ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಅದಕ್ಕೆ ಅನ್ನ ಮಾಡಿಕೊಟ್ಟೆ.
ಫ್ರೆಂಡ್ಸ್ ಎಲ್ಲ ಒಬ್ಬೊಬ್ಬರು ಅನ್ನ ಸಾಂಬಾರು ತರ್ತಾ ಇರ್ತಾರೆ ಅಲ್ವಾ, ಡೈಲಿ ಅವ್ರಿಗೂ ಕೂಡ ಟಿಫನ್ ತಿಂದು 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 ಬೇಜಾರಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅವರು ನನಗೆ ಅನ್ನ ಸಾಂಬಾರು ಹಾಕ್ಕೊಡು ಮಮ್ಮಿ, ಡೈಲಿ ಟಿಫನ್ ತಿಂದು ತಿಂದು ಬೇಜಾರಾಗಿದೆ ಅಂತ ಹೇಳಿದ್ಲು. ಅದಕ್ಕೆ ಆಯಿತು ಅಂದ್ಬಿಟ್ಟು ನೈಟು ಸಾಂಬಾರು ಮಾಡಿಟ್ಟಿದ್ದೆ. ಅದಕ್ಕೆ ಇವಾಗ ರೈಸ್ ಮಾಡಿಕೊಟ್ಟೆ. ಮತ್ತು ನನ್ನ ಮಗನಿಗೆ ಇದು ಮಾಡಿಕೊಟ್ಟೆ, ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ. ಮತ್ತು ಇಬ್ರಿಗೂ ಕೂಡ ಸ್ನಾನ ಮಾಡಿಸ್ದೆ. ಸೋಮವಾರ ಶುಕ್ರವಾರ ತಲೆ ಸ್ನಾನ ಮಾಡಿಸ್ತೀನಿ, ಡೈಲಿ ಏನು ಮಾಡಿಸಲ್ಲ. ಅವರು ವ್ಯಾನಲ್ಲಿ ಹೋಗೋದ್ರಿಂದ ಅವ್ರಿಗೆ ಸ್ವಲ್ಪ ತಲೆನೋವು ಎಲ್ಲ ಬರುತ್ತೆ. ಅವರು ಜಾಸ್ತಿ ಬಸ್ಸಲ್ಲಿ ಹೊರಗಡೆ ಎಲ್ಲ ಓಡಾಡಲ್ಲ ಅಲ್ವ ಜಾಸ್ತಿ, ಅದಕ್ಕೆ ಅವ್ರಿಗೆ ತಲೆನೋವು ಬರುತ್ತೆ. ಅದಕ್ಕೋಸ್ಕರ ನಾನು 3 ದಿನಕ್ಕೆ 4 ದಿನಕ್ಕೆ ಆ ಥರ ತಲೆ ಸ್ನಾನ ಮಾಡಿಸ್ತೀನಿ. ಬೇರೆ ದಿನ ಎಲ್ಲ ಅವರು ಮೈ ತೊಳ್ಕೊಂಡು ಹೋಗ್ತಾರೆ. ಇವಾಗ ಅವರು ಕೂಡ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಸ್ನಾನ ಕೂಡ ಮಾಡಿಸ್ದೆ. ಇವಾಗ ತಲೆ ಬಾಚ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ನನ್ನ ಮಗನಿಗೆ ಎರಡರಲ್ಲಿ ಪ್ರೈಸ್ ಬಂದಿತ್ತು. ಒಂದು ಬ್ಯಾಲೆನ್ಸಿಂದ ಬುಕ್ ಅಂತ ಹೇಳ್ತಾರಲ್ಲ, ತಲೆ ಮೇಲೆ ಬುಕ್ ಇಟ್ಕೊಂಡು ಇದು ಮಾಡ್ತಾರಲ್ಲ ಆ ಥರದ್ದೊಂದು. ಮತ್ತು ಇನ್ನೊಂದು ಕ್ಲೇ ಕಾಂಪಿಟೇಷನ್ ಅಂತ ಒಂದಿತ್ತು. ಎರಡರಲ್ಲೂ ಕೂಡ ಅವನಿಗೆ ಪ್ರೈಸ್ ಬಂದಿತ್ತು. ಬ್ಯಾಲೆನ್ಸಿಂದ ಬುಕ್ಕಲ್ಲಿ ಫಸ್ಟ್ನೇ ಪ್ರೈಸ್ ಬಂದಿತ್ತು, ಕ್ಲೇಲಿ ಸೆಕೆಂಡ್ ಪ್ರೈಸ್ ಬಂದಿತ್ತು. ಮಕ್ಳುಗಳು ಒಂದು ಚಿಕ್ಕ ಕಾಂಪಿಟೇಷನಲ್ಲಿ ಗೆದ್ದರೂ ಕೂಡ ಒಂಥರ ಫುಲ್ಲು ಖುಷಿ ಆಗುತ್ತೆ. ನಾವು ಸ್ಕೂಲ್ಗೆ ಹೋಗ್ಬೇಕಿದ್ರು ಅಷ್ಟೇ, ನಮಗೂ ಫುಲ್ಲು ಖುಷಿ ಆಗ್ತಾಯಿತ್ತು. ಅದೇ ಥರ ಅವನಿಗೂ ಕೂಡ ಫುಲ್ಲು ಖುಷಿ ಆಗಿಬಿಟ್ಟು, ಮಮ್ಮಿ ಈ ಥರ ನಾನು ಪ್ರೈಸ್ ತಗೊಂಡಿದ್ದೀನಿ ನೋಡು ಅಂತ ನಿನ್ನೆ ಸಂಜೆಲಿ ಬಂದು ತೋರಿಸ್ದ. ಅದಕ್ಕೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂಥರ ಖುಷಿ ಆಗುತ್ತೆ ಮಕ್ಳುಗಳು ಯಾವುದ್ರಲ್ಲಾದರೂ ಪ್ರೈಸ್ ತಗೊಂಡು ಬಂದರೆ ಒಂಥರ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ಮತ್ತು ಅದೇ ಥರ ಓದೋದ್ರಲ್ಲೂ ಕೂಡ ಸ್ವಲ್ಪ ಮುಂದೆ ಇದ್ದರೆ ಇನ್ನೂ ಖುಷಿ ಆಗುತ್ತೆ. ನನಗೆ ಸ್ವಲ್ಪ ಖುಷಿ ಆಯಿತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಮತ್ತು ನಾನು ಕೂಡ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ದೇವ್ರಿಗೆ ದೀಪ ಕೂಡ ಹಚ್ಚಿದೆ. ನಮಗಂತೂ ಮನೆ ದೇವ್ರ ಪೂಜೆ ಮಾಡಿ ಬೇರೆ ದಿನ ಹೇಗಾದರೂ ಇರಲಿ, ಆದರೆ ಮನೆ ದೇವರು ಅಂದರೆ ಮನೆ ವಾರ ಇರುತ್ತೆ ಅಲ್ವ, ಅವತ್ತಿನ ದಿನ ನಮಗೆ ಪೂಜೆ ಮಾಡಲಿಲ್ಲ ಅಂದರೆ ಒಂಥರ ಮನಸ್ಸಿಗೆ ಸಮಾಧಾನನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಯಾವತ್ತು ಬೇರೆ ದಿನ ಏನಾದರೂ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನಮ್ಮ ಮನೇಲಿ ಡೈಲಿ ದೀಪ ಹಚ್ತಾನೆ ಇರ್ತೀವಿ, 2 ಟೈಮ್ ಕೂಡ, ಬೆಳಗ್ಗೆ ಸಂಜೆ 2 ಟೈಮ್ ಕೂಡ. ಆದರೆ ಒಂದೊಂದು ಸಲ ನನಗೆ ಕೆಲಸ ಜಾಸ್ತಿ ಇದ್ದಾಗ ಒಂದೊಂದು ಸಲ ಇದು ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಸಂಜೆ ಒಂದು ಟೈಮ್ ಹಚ್ತೀನಿ. ಆದರೆ ಸೋಮವಾರ, ಶುಕ್ರವಾರ ಮತ್ತು ಭಾನುವಾರ, ಇನ್ನೊಂದು ಗುರುವಾರ ದಿನ ಮಾತ್ರ ತಪ್ಪದೆ ನಾನು ಮನೆಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಕೂಡ ಮತ್ತು ಏನೇ ಕಷ್ಟ ಆದರೂ ಪರವಾಗಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಚ್ತೀನಿ. ನಾನು ಕೂಡ ಈಗ ಇದು ಮಾಡಿದೆ. ದೇವ್ರಿಗೆ ದೀಪ ಕೂಡ ಹಚ್ಚಿದ್ದೇನೆ. ನಾನು ಕೂಡ ಇವಾಗ ಅನ್ನ ಸಾಂಬಾರನ್ನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ನನಗೆ ಶಾವಿಗೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಯಾವ ಉಪ್ಪಿಟ್ಟು ಕೂಡ ನನಗೆ ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರ ನಾನು ಅನ್ನ ಸಾಂಬಾರನ್ನೇ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ನನ್ನ ಮಗಳಿಗೆ ಅಂತ ಅನ್ನ ಸಾಂಬಾರು ಮಾಡಿದ್ನಲ್ಲ, ಅದನ್ನೇ ಹಾಕ್ಕೊಂಡು ಇವಾಗ ತಿಂತಾಯಿದ್ದೀನಿ. ಸ್ವಲ್ಪ ಟ್ಯಾಬ್ಲೆಟ್ ಕೂಡ ತಗೋಬೇಕಿತ್ತು ನನಗೆ. ಫಸ್ಟು ಹುಷಾರಿರ್ಲಿಲ್ವಲ್ಲ, ಆ ಟ್ಯಾಬ್ಲೆಟ್ಗಳು ಇನ್ನೂ ಇದೆ. ಅದನ್ನು ಟೈಮ್ ಕರೆಕ್ಟಾಗಿ ತಗೋಬೇಕು ಅಂತ ಹೇಳಿದರು, ಬಟ್ ತಗೊಳಕ್ಕಾಗ್ತಾಯಿಲ್ಲ. ಕೆಲಸ ಕೆಲಸ ಅಂದ್ಕೊಂಡು ಕೆಲಸ ಮಾಡಿಕೊಂಡೇ ಇದ್ದೀನಿ. ಕರೆಕ್ಟ್ ಟೈಮ್ಗೆ ನಾನು ಊಟನೇ ತಿಂತಾಯಿಲ್ಲ. ಮತ್ತು ಊಟ ಎಲ್ಲ ಮಾಡಿಕೊಂಡು ಹಾಗೆ ಮಕ್ಕಳಿಗೆ ಸ್ವಲ್ಪ ಮೊಟ್ಟೆ ತಂದಿಟ್ಟಿದ್ದಾರೆ, ಅದಕ್ಕೆ ಮೊಟ್ಟೆ ಮಸಾಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 3 ದೊಡ್ಡ ಸೈಜದ್ದು ಟೊಮೊಟೊ ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೊಟ್ಟೆನ ಬೇಯಿಸ್ಬಿಟ್ಟು ಅದನ್ನು 2 ಭಾಗ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಒನ್ ಟೈಮ್ಗೆ ಅಲ್ವಾ, ಮಾಡಿಕೊಂಡ್ರೆ ಆಗುತ್ತೆ. ಅದಕ್ಕೋಸ್ಕರ ಮಕ್ಕಳು ಕೇಳಿದ್ರು, ತುಂಬ ದಿನದಿಂದ ಕೇಳ್ತಾಯಿದ್ರು, ಆದರೆ ನಾನು ಮಾಡೇ ಇರಲಿಲ್ಲ. ಅದಕ್ಕೆ ಇವತ್ತಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಕಾದಾದ ಮೇಲೆ ನಾನು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಫ್ರೈ, ಹಸಿಮೆಣ್ಸಿಕಾಯಿ ಎಲ್ಲ ಫ್ರೈ ಆದಮೇಲೆ ನಾನು ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಲರ್ ಬರೋವರೆಗೂ ಕೂಡ ನಾವು ಫ್ರೈ ಮಾಡಬೇಕು. ನಾನು ಎಲ್ಲ ವೀಡಿಯೋಲ್ಲೂ ಕೂಡ ಅದನ್ನೇ ಹೇಳ್ತಾ ಇರ್ತೀನಿ. ನಾವು ಏನೇ ತರಕಾರಿ ಆಗಿರ್ಬೋದು, ಈರುಳ್ಳಿ, ಟೊಮೊಟೊ ಏನೇ ಮಸಾಲೆ ಹಾಕ್ಕೊಂಡು ಮಾಡಬೇಕಿದ್ರು ಕೂಡ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ಟೇಸ್ಟ್ ಬೇರೆ ಥರ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಹೇಳೋದು. ಮತ್ತು ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಮಿಕ್ಸ್ ಮಾಡಿ ನಾನು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ. ಎರಡು ಕೂಡ ಒಟ್ಟಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾನು ಟೊಮೊಟೊ ಒಂದು 3 ದೊಡ್ಡ ಸೈಜದ್ದು 3 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಹಾಕಿದಾಗ ನಾವು ಸ್ವಲ್ಪ ಟೇಬಲ್ ಸಾಲ್ಟು ಸಣ್ಣದಿರುತ್ತೆ ಅಲ್ವಾ, ಅದನ್ನು ಹಾಕೋದ್ರಿಂದ ಟೊಮೊಟೊ ಈರುಳ್ಳಿ ಎಲ್ಲ ಮೆತ್ತ ಮೆತ್ತಗೆ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಎಲ್ಲ ಟೊಮೊಟೊ ಮತ್ತು ಈರುಳ್ಳಿ ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಹಾಕ್ತಾರೆ ಅಷ್ಟೇ. ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು egg masala ಪೌಡರ್ ಅಂತ ಬರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. egg masala ಪೌಡರು ಅಂಗಡಿಯಲ್ಲಿ ಸಿಗುತ್ತೆ, ಎಲ್ಲಿ ಯಾವ ಅಂಗಡೀಲಿ ಬೇಕಿದ್ರೂ ಕೂಡ ಸಿಗುತ್ತೆ. ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನೆಕ್ಸ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಅದು ಮೊಟ್ಟೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು 3-4 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಮೊಟ್ಟೆ ಮಸಾಲ ರೆಡಿ ಆಗುತ್ತೆ. ಇದು ಚಪಾತಿ ಇರ್ಬೋದು, ಪೂರಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಮತ್ತು ಅನ್ನ ಮುದ್ದೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಮಾಡ್ಕೊಂಡು ತಿನ್ನೋದು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಈ ಥರ. ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ, ಬೇಗನೆ ಆಗಿಬಿಡುತ್ತೆ ಮತ್ತು ರುಚಿ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೊಟ್ಟೆ ಮಸಾಲ ಕೂಡ ರೆಡಿ ಆಯಿತು. ಇವಾಗ ನಾನು ಬಟ್ಟೆ ಎಲ್ಲನೂ ಕೂಡ ಬೆಳಿಗ್ಗೆನೇ ತೊಳೆದು ಸ್ನಾನ ಮಾಡೋಕ್ಕೆ ಮುಂಚೆನೇ ತೊಳೆದು ಹಾಕಿದ್ದೆ. ಆದರೆ ಅರ್ಧ ಬರ್ಧ ಬಟ್ಟೆ ಎಲ್ಲ ತೊಳೆದಾಗಿತ್ತು, ಆದರೆ ಜಾಲಿಸ್ಬೇಕಿತ್ತು, ಆದರೆ ನೀರು ನಿಂತೋಗಿತ್ತು. ಅದಕ್ಕೆ ಸ್ವಲ್ಪ ಬಟ್ಟೆನ ಎಷ್ಟಾಗುತ್ತೋ ಅಷ್ಟು ಬಟ್ಟೆನ ಜಾಲ್ಸಿ ಹಾಕಿದ್ದೆ ಬಾವಿ ಮೇಲೆ ನೀರು ಸೋರಲಿ ಅಂದ್ಬಿಟ್ಟು. ಒಂದಿನ ಬಟ್ಟೆ ಒಗಿಲಿಲ್ಲ ಅಂದರೆ ನಮ್ಮ ಮನೇಲಿ ಎಷ್ಟು ಬಟ್ಟೆ ಆಗುತ್ತೆ ಅಂದರೆ, ಅದು ಅಲ್ಲದೆ ಮಕ್ಕಳು ನಿನ್ನೆ ಸಿಕ್ಕಾಪಟ್ಟೆ ಒಂದು 2-3 ಬಟ್ಟೆನೇ ಬಿಚ್ಚಾಕ್ಬಿಟ್ಟಿದ್ರು. ಏನೋ ಮಣ್ಣೆಲ್ಲ ಆಗಿದೆ ಅಂದ್ಬಿಟ್ಟು ಮಳೇಲಿ ನೆನ್ಕೊಂಡು ಬಂದುಬಿಟ್ಟು ಸುಮಾರು ಒಂದಿನ ಬಟ್ಟೆ ಒಗೆದೇ ಇರೋದಕ್ಕೆ ಸುಮಾರು ಬಟ್ಟೆಗಳೇ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಮಕ್ಕಳಿಗೆಲ್ಲ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಕೂತ್ಕೊಂಡು ಒಗ್ದಿದ್ದೆ. ಅರ್ಧ ಬರ್ಧ ಬಟ್ಟೆ ತೊಳೆದಾಕ್ದೆ, ನೀರು ನಿಂತೋಗ್ಬಿಡ್ತು. ಅದಕ್ಕೆ ಮಧ್ಯಾಹ್ನಕ್ಕೆ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅದನ್ನು ಅಜ್ಜಿ ಒಣಗಾಕೋಣ. ಇವಾಗ ಎಷ್ಟಾಗುತ್ತೋ ಅಷ್ಟು ಅಜ್ಜಿಬಿಟ್ಟು ಒಣಗಾಕೋಣ ಅಂದ್ಬಿಟ್ಟು ಇವಾಗ ನಾನು ಕೂಡ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ. ಬೇರೆಯವರೆಲ್ಲ ವಾರಕ್ಕೊಂದ್ಸಲ ಎಲ್ಲ ತೊಳಿತಾರೆ, ಆದರೆ ನಾನು ಡೈಲಿ ಬಟ್ಟೆ ಒಗೆದ್ರು ಕೂಡ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಬಟ್ಟೆ ಇರುತ್ತೆ. ಅದು ಎಲ್ಲಿಂದ ಬರುತ್ತೆ ಏನು ಅನ್ನೋದೇ ನನಗೆ ಗೊತ್ತಾಗಲ್ಲ ಒಂದೊಂದು ಸಲ. ನಾನು ಡೈಲಿ ಬಟ್ಟೆ ಒಗಿತೀನಲ್ಲ, ಈ ಬಟ್ಟೆ ಎಲ್ಲ ಎಲ್ಲಿ ಬರ್ತವೋ ಏನೋ ಅಂತ ನನಗೆ ಒಂದೊಂದು ಸಲ ಇದಾಗುತ್ತೆ.
ಇವಾಗ ಕೆಲಸ ಎಲ್ಲ ಮುಗೀತು. ಇನ್ನೂ ಸ್ವಲ್ಪ ಬಟ್ಟೆ ಎಲ್ಲ ಇದೆ, ಆದರೆ ನೀರು ನಿಂತೋಗ್ಬಿಟ್ಟು ಅರ್ಧ ಬರ್ಧ ಬಟ್ಟೆಗಳೆಲ್ಲ ಅಜ್ಜು ಒಣಗಾಕಿದ್ದೀನಿ. ನೀರು ಬಂದಮೇಲೆ ಮತ್ತೆ 12 ಗಂಟೆಗೆ ನೀರು ಬರುತ್ತೆ. ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅದೆಲ್ಲನೂ ಅಜ್ಜಿ ಒಣಗಾಕಬೇಕು. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Okay, bye bye friends.